ನಾನು ಏನ್ ಕೇಳ್ತೀನಿ ಅಂದ್ರೆ, ನಾವು ನಿಮ್ಮನ್ನ ಏನೂ ಕೇಳಿಲ್ಲ ಇವತ್ತವರೆಗೂ. ನಾವು ನಿಮ್ಮನ್ನ ಕೇಳ್ತಾ ಇರೋದು ದೊಡ್ಡ ಮಟ್ಟದ ಜಾಗ ಕೇಳ್ತಾ ಇಲ್ಲ. ಪುಣ್ಯಭೂಮಿ ಎಷ್ಟಿದೆ ಅವ್ರದ್ದು, ವಿಷ್ಣುವರ್ಧನ್ ಅವ್ರದ್ದು ಸ್ಮಾರಕ ಎಷ್ಟಿದೆ ಅಷ್ಟೇ ಕೊಡಿ ಸಾಕು ನಮಗೆ. ನಮಗೆ ಪೂರ್ತಿ ಎಕರೆಗಳ ಗಟ್ಟಲೆ ಕೊಡಿ ಅಂತ ನಾವು ಕೇಳ್ತಾ ಇಲ್ಲ. ತುಂಬಾ ಜಾಸ್ತಿ ದುಡ್ಡು ಖರ್ಚು ಮಾಡಿ ಅಂತ ನಾವು ಕೇಳ್ತಾ ಇಲ್ಲ. ನಿಮ್ ಕೈಯಲ್ಲಿ ಆಗಲ್ಲ ಅಂದ್ರೆ ಹೇಳಿ, ಅಭಿಮಾನಿಗಳ ಬಳಗ ಇದೆ, ಅಭಿಮಾನಿಗಳು ಎಲ್ಲ ಒಕ್ಕೂಟಗಳು ಬಂದು ಎಲ್ಲ ಸೇರಿ ಲಕ್ಷ ಲಕ್ಷ ಒಬ್ಬೊಬ್ಬರಿಂದ ಒಂದೊಂದು ಲಕ್ಷ ಕಲೆಕ್ಟ್ ಮಾಡಿ ಪ್ರತಿಯೊಬ್ರು ಹೋರಾಟ ಮಾಡಿ ಅದನ್ನ ಕಟ್ಟ ಇದು ನಾವು ಮಾಡ್ತೀವಿ.
ನಾವು ಅಭಿಮಾನಿಗಳಾಗ್ತೀವಿ, ಅಭಿಮಾನಿಗಳಾಗ್ತೀವಿ.
ಆದ್ರೆ ನೀವು ಆ ಜಾಗದಲ್ಲಿ ನಿಂತು ದಯಮಾಡಿ ಸಿದ್ದರಾಮಯ್ಯ ಅವರು ನಮ್ಗೆ ಜಾಗ ಕೊಡಿಸ್ಕೊಡಿ. ನಾವು ನಿಮ್ನ ಇನ್ನೇನು ಕೇಳ್ತಾ ಇಲ್ಲ, ಹಣ ಖರ್ಚು ಮಾಡಿ ಏನು ಕೇಳಲ್ಲ. ವಿಷ್ಣುವರ್ಧನ್ ಅವ್ರಿಗೆ ನ್ಯಾಯ ಕೊಡಿಸ್ಕೊಡಿ. ಮೇಲ್ನಟರು ಎಲ್ಲಾರು ಇದ್ದಾರೆ, ಆದ್ರೆ ಎಲ್ಲಾರ ಬಗ್ಗೆ ನಾವು ಮಾತಾಡಕ್ ನನ್ಗೆ ಇಷ್ಟ ಇಲ್ಲ. ನಮ್ ವಿಷ್ಣುವರ್ಧನ್ ಅವರು ಏನ್ ಅನ್ಯಾಯ ಮಾಡಿದ್ದಾರೆ ಸಿದ್ದರಾಮಯ್ಯ ಅವ್ರಿಗೆ ಅಂತ ನನಗೆ ಗೊತ್ತಿಲ್ಲ, ಏನ್ ತೊಂದರೆ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಇವತ್ತವರೆಗೂ ಒಬ್ರಿಗೆ ತೊಂದರೆ ಮಾಡಿದ ಮನುಷ್ಯ ಅಲ್ಲ, ಒಂದು ಆಸ್ತಿ ಅಂತಸ್ತು ಬೇಕು ಅಂತ ಯೋಚನೆ ಮಾಡಿದ ಮನುಷ್ಯ ಅಲ್ಲ. ಹುಟ್ಟದಾಗಿಂದ ಬೆಳ್ದಾಗಿಂದ ಕೊನೆ ಪ್ರಾಣ ಬಿಡೋವರೆಗೂನು ದಾನ ಧರ್ಮ ಅಂತಾನೆ ತೊಡಗಿಸ್ಕೊಂಡಿದ್ದಂತ ವಿಷ್ಣುವರ್ಧನ್ ಅವ್ರಿಗೆ ಇವತ್ತು ಒಂದು ಇಷ್ಟಾಗ್ಲ ಜಾಗ ಕೊಡದೆ ಅವಮಾನಿಸಿದ್ದಾರೆ. ರಾತ್ರೋರಾತ್ರಿ ನಮ್ಗೆ ನ್ಯಾಯ ಸಿಕ್ಕಿದೆ ಅಂತದ್ರಲ್ಲಿ ನಮ್ಮ ಸ್ವಾತಂತ್ರ್ಯ ಸಿಕ್ಕಿರೋಂತ ಭೂಮಿ ನಮ್ದು. ಅಂತ ಭೂಮಿನಲ್ಲಿ ನಮ್ಗೆ ಅನ್ಯಾಯ ಜರುಗಿದೆ ಇವತ್ತು. ಆ ಅನ್ಯಾಯಕ್ಕೆ ನ್ಯಾಯ ಕೊಡ್ಸ್ಕೊಡಿ ಸಿದ್ದರಾಮಯ್ಯ ಅವರೇ. ನಾವ್ ಇನ್ನೇನು ನಿಮ್ನ ಕೇಳಲ್ಲ, ದಯಮಾಡಿ ನಮ್ಗೆ ನ್ಯಾಯ ಕೊಡ್ಸ್ಕೊಡಿ.
ನಿಮ್ಗೆ ದುಡ್ಡು ಬೇಕಾದ್ರೆ ಕೊಡ್ತೀವಿ ನಾವು, ದುಡ್ಡು ಬೇಕಾದ್ರೆ ಕೊಡ್ತೀವಿ.
ಮೇಡಮ್, ಈ ಒಂದು
ನಿಮ್ಮಲ್ಲಿ ದುಡ್ಡಿಲ್ವಾ? ದರಿದ್ರ ಬಂದಿದ್ಯಾ ನಿಮ್ಗೆ? ಅನಿಷ್ಟ ಬಂದಿದ್ಯಾ ನಿಮ್ಗೆ?
ನಾವು ಕೊಡ್ತೀವಿ,
ಅಭಿಮಾನಿಗಳು, ಸಂಘಟನೆಗಾರರು ಕೊಡ್ತೀವಿ ನಾವು. ಫ್ರೀಡಂ ಪಾರ್ಕ್ ಅಲ್ಲಿ ಅದನ್ನೇ ಹೇಳಿದೀವಿ. ಒಬ್ಬೊಬ್ರು 2-2 ಲಕ್ಷ 3-3 ಲಕ್ಷ ದುಡ್ಡು ಹಾಕೊಳ್ತೀವಿ, ಸಿಮೆಂಟ್ ಹೊರ್ತೀವಿ, ಮಣ್ಣು ಹೊರ್ತೀವಿ, ನಾವು ದುಡ್ಡು ಹಾಕೊಂಡು ಸ್ಮಾರಕ ಮಾಡ್ತೀವಿ. ಜಾಗ ಕೊಡ್ಸ್ಕೊಡಿ. ಅವ್ನ್ ಯಾವನ್ ಹೊಡೆದವನೇ ಅವ್ನ್ ನಮ್ಮ ಹ್ಯಾಂಡ್ ಅವ್ರಿಗೆ ಮಾಡಿ. ನಿಮ್ಗೆ ಅವ್ನಿಗೆ ಶಿಕ್ಷೆ ಕೊಡಕ್ಕಾಗಿಲ್ಲ ಅಂದ್ರೆ ನಮ್ಮ ಹ್ಯಾಂಡ್ ಅವ್ರಿಗೆ ಮಾಡಿ.
ನಾವು ಕೊಡ್ತೀವಿ.
ಅವರ ಹಿಂದೆ ನಿಂತು, ಬೆನ್ನ ಹಿಂದೆ ನಿಂತು ನಾಟಕ ಆಡ್ತೀರಾ ಅಂದ್ರೆ ನಿಮ್ಗೂ ಒಂದ್ ದಿವಸ ಕಾದಿದೆ, ಎಚ್ಚರಿಕೆ ಇರ್ಲಿ.